ನಮ್ಮ ಆದರಣೀಯ ಲಕ್ಷ್ಮೀಜಿಯವರು ಕೂಡ ಕಾರ್ಯಕ್ರಮಕ್ಕೆ ಸೇರಿಕೊಳ್ತಾರೆ. ತಮಗೆಲ್ಲರಿಗೂ ಪುನಃ ವಂದನೆಗಳು ಬಂದಿದ್ದಕ್ಕಾಗಿ. ಸನ್ಮಾನ್ಯ ಮಾದೇಗೌಡರು ಕೂಡ ತಮ್ಮೆಲ್ಲರ ಪರವಾಗಿ ಆದರಪೂರ್ವಕ ಸ್ವಾಗತವನ್ನು ಕೊಡ್ತೇವೆ. ಹಾಗೂ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ಮಂಜುಳಕ್ಕ ಅವರಿಗೆ ವಿನಂತಿ ಮಾಡಿಕೊಡ್ತೇನೆ.
ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ಕೊಡುವಂತಹ ಜೀವನ ಶೈಲಿನ
ಮಾಡಿಸಿದ್ದಾರೆ ಕಾರ್ಯಕ್ರಮಕ್ಕೆ, ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತೇವೆ. ಹಾಗೂ ನಮ್ಮ ಮಾನ್ಯ ಕಾರ್ಪೊರೇಟರ್ಸ್ ಅವರು ಬಂದಿದ್ದಾರೆ. ಮತ್ತು ತಾವುಗಳೆಲ್ಲರೂ ಪತ್ರಿಕಾ ರಂಗದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಮಾಡ್ತಾ ಇರ್ತಕ್ಕಂಥ ತಾವೆಲ್ಲರೂ ಬಂದಿದ್ದೀರಿ. ತಮಗೂ ಕೂಡ ಎಲ್ಲ ಕಾರ್ಯಕ್ರಮಕ್ಕೆ ಆದರ.
ಈ ರಕ್ಷಾಬಂಧನ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ರಾಜಯೋಗಿನಿ ಬ್ರಹ್ಮಕುಮಾರಿ ಲಕ್ಷ್ಮೀಜಿ ಅಕ್ಕ ಅವರೇ ಹಾಗೂ ಮೈಸೂರಿನಲ್ಲಿ ಮನೆ ಮಾತಾಗಿರುವ ಮನೆ ಮಾದೇಗೌಡರೇ ಹಾಗೂ ರಂಗನಾಥ್ ಅಣ್ಣವರೇ, ಎಲ್ಲ ಸಹೋದರ ಸಹೋದರಿಯರೇ, ನನಗೆ ಇದೊಂದು ಆಕಸ್ಮಿಕವಾಗಿ ಅದೃಷ್ಟ ಕೂಡಿ ಬಂದ ಗಳಿಗೆ ಅಂತ ನಾನು ಭಾವಿಸ್ತೇನೆ. ಕಳೆದ ವಾರ ರಂಗನಾಥ್ ಅಣ್ಣ ಅವರು ಬಂದು ಇಲ್ಲಿ ಬರಬೇಕು ಅಂತ ಹೇಳಿದರು. ಇಡೀ ವಿಶ್ವದಲ್ಲೇ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ, it's a world famous organization. Spiritually, politically, socially devoted organization. It's a non-political, non-religion organization. ಈ ಒಂದು ಸಂಸ್ಥೆ ಸರ್ವವ್ಯಾಪ್ತಿ ಅಂತ ಹೇಳ್ಬೋದು. ಸರ್ವ ದೇಶಕ್ಕೂ, ಸರ್ವ ಜನಾಂಗಕ್ಕೂ, ಸರ್ವ ಭಾಷೆಗೂ ಹೊಂದ್ಕೊಂಡಿರ್ತಕ್ಕಂಥದ್ದು ಮತ್ತು ಯಾವುದೇ ಒಂದು ಸಂಸ್ಥೆ ಅಥವಾ ಒಂದು ದೇಶ, ಒಂದು ಭಾಷೆಗೆ ಸೀಮಿತವಾಗಿದ್ದಲ್ಲ. To spread universal truth, devotion, discipline and duty. ಪ್ರಪಂಚದಲ್ಲಿ ಮನುಷ್ಯ ಹುಟ್ಟೋದು ಆಕಸ್ಮಿಕ. ನಾವು ಯಾರು ಅರ್ಜಿ ಹಾಕೊಂಡು ಇಂಥ ಕಡೆನೇ ಹುಟ್ಟಬೇಕು, ಇಲ್ಲೇ ಹುಟ್ಟಬೇಕು, ಇಂಥವ್ರ ಹೊಟ್ಟೆಯಲ್ಲಿ ಹುಟ್ಟಬೇಕು ಅಂತ ಬಂದಿಲ್ಲ. Birth is an accident, but after birth it is how we are going to build up our personality. ನಾವು ಒಳ್ಳೆಯವರು ಆಗ್ಬೋದು, ಕೆಟ್ಟವರು ಆಗ್ಬೋದು, ಆಯ್ಕೆ ನಮ್ಮದು. ಒಳ್ಳೆತನ ಆಗಬೇಕು ಅಂತ ಹೇಳಿದ್ರೆ ಒಳ್ಳೆಯದನ್ನು ಫಾಲೋ ಮಾಡಬೇಕಾಗ್ತದೆ, ಒಳ್ಳೆಯದನ್ನು ಕೇಳಬೇಕಾಗ್ತದೆ. ನಾನೆಲ್ಲ ಕಡೆ ಇದನ್ನು ಹೇಳ್ತಾ ಇರ್ತೀನಿ. ಒಳ್ಳೆಯದನ್ನು ನೋಡಬೇಕಾಗ್ತದೆ, ಒಳ್ಳೆಯ ಅಭ್ಯಾಸ ಇಟ್ಕೋಬೇಕಾಗ್ತದೆ, ಒಳ್ಳೆಯವರ ಸಹವಾಸ ಮಾಡಬೇಕಾಗ್ತದೆ.
ಒಂಚೂರು ಬಟರ್ಫ್ಲೈ.
ಒಳ್ಳೆಯದಂತ ಯಾವುದಿದೆ ಅದನ್ನು ಮಾತ್ರ ನಾವು ಸೇವನೆ ಮಾಡಬೇಕಾಗ್ತದೆ.
Thanks.
ಹೀಗೆ ನಾವು ಸೇವನೆಯಿಂದ ಹಿಡಿದು, ಸಹವಾಸದಿಂದ ಹಿಡಿದು, ಸ್ನೇಹದಿಂದ ಹಿಡಿದು ಮತ್ತು ಸಂಬಂಧದಿಂದ ಹಿಡಿದು, ಸಮಾಜದಿಂದ ಹಿಡಿದು ನಾವು ಒಳ್ಳೆಯ ರೀತಿಯಲ್ಲಿ ಹೋದರೆ, ಒಳ್ಳೆಯ ಅಭ್ಯಾಸಗಳನ್ನ ಇಟ್ಕೊಂಡ್ರೆ ಒಳ್ಳೆಯ ಸಮಾಜ ಕಟ್ಬೋದು. ಆಗ ಒಳ್ಳೆಯ ದೇಶ ಆಗುತ್ತೆ, ಇಡೀ ದೇಶ ಒಳ್ಳೆಯದಾಗುತ್ತದೆ. ಯಾವುದಾದ್ರೂ ಕೆಟ್ಟದ್ದು ಅಂತ ಭಾವನೆ ಬಂದರೆ, ಕೆಟ್ಟ ಮನಸ್ಸಾಗಿರ್ಬೋದು, ಕೆಟ್ಟ ಅಭ್ಯಾಸ ಇರ್ಬೋದು, ಕೆಟ್ಟ ಯೋಚನೆ ಇರ್ಬೋದು, ಅದ್ಯಾವುದೇ ಇರ್ಬೋದು, ಮೋಸ ಇರ್ಬೋದು, ವಂಚನೆ ಇರ್ಬೋದು, ಕಳ್ಳತನ ಇರ್ಬೋದು, ಇವೆಲ್ಲ ಕೆಟ್ಟದ್ದು ಅಂತ ಇದನ್ನು ದೂರ ಇಟ್ಟು ಒಳ್ಳೇದಾದರೆ ಆವಾಗ ಎಲ್ಲರೂ ಕೂಡ ಸದ್ಭಾವನೆ, ಸಹೋದರತ್ವ ಮತ್ತು ಸಮಾಜಮುಖಿ ಕೆಲಸಗಳು ಮಾಡ್ಕೊಂಡು ಹೋಗ್ಬೋದು. ಅಂತಹ ಒಂದು ಕೆಲಸ ಮಾಡಲಿಕ್ಕೆ ಇಂಥ ಸಂಸ್ಥೆಗಳು ಅವರ ಇಡೀ ಜೀವ, ಇದು ಯಾವುದೇ ಒಂದು, it's non political organisation. ಮೊದಲು ಹೇಳಿದ್ದೀನಿ, it's non political, non regional, non religion organisation. And ಇದು ಇಡೀ ವಿಶ್ವಕ್ಕೆ ಒಳ್ಳೆಯದಾಗಬೇಕು, ಒಳ್ಳೆಯವರಾಗಬೇಕು, ಒಳ್ಳೆಯ ಸಮಾಜ ನಿರ್ಮಾಣ ಮಾಡ್ಕೊತ ಹೋಗ್ತಾ ಇದೆ. ಇಂಥ ಸಂಸ್ಥೆಗಳು ಬಂದಷ್ಟು ಎಲ್ಲ ದೇಶಗಳು ಸುಭಿಕ್ಷವಾಗಿರ್ತವೆ, ಶಾಂತಿಯಿಂದ ಇರ್ತವೆ, ಸಮೃದ್ಧಿಯಿಂದ ಇರ್ತವೆ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಂತಹ ಮಾತಾಜಿಯವರಿಗೆ, ಅಕ್ಕ ಅವರಿಗೆ ವಂದಿಸಿ, ನಾನು ಆಕಸ್ಮಿಕವಾಗಿ ಬಂದರೂ ಕೂಡ ಇದು ಅದೃಷ್ಟ ಅಂತ ಅಂದ್ಕೊಂಡಿದ್ದೀನಿ. ಇದು ನನಗೊಂದು ಒಳ್ಳೆಯ ಅವಕಾಶ ಸಿಕ್ತು. ಇಂತಹ ಸತ್ಸಂಗ, ಒಳ್ಳೆಯ ಸಂಘದಲ್ಲಿದ್ದು ಒಳ್ಳೆಯ ಸಹವಾಸ ಮಾಡಿದರೆ ಒಳ್ಳೆಯ ದೇಶ, ಒಳ್ಳೆಯ ಜನ ನಾವು ಕಟ್ತೀವಿ ಅಂತ ಹೇಳಿ, ಇಡೀ ವಿಶ್ವಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ, ಈ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಇನ್ನೂ ತನ್ನ ಎಲ್ಲ ಶಾಖೆಗಳನ್ನ ವಿಶ್ವಾದ್ಯಂತ ತೆಗೀಲಿ, ಇಡೀ ವಿಶ್ವಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಹಾರೈಸ್ತೇನೆ. ನಮಸ್ಕಾರ.